ಸೋಲುವೆ ನಿನ್ನ ಪ್ರೀತಿಯ ಮುಂದೆ ಇಡದೆ ಯಾವ ಲೆಕ್ಕಾನೆ.
ಬಂಗಾರೇ ಬಂದ್ಬಿಡೆ ಚಿನ್ನಿ, ಹೊಂಟೋಗ್ಬಿಡಣ, ಬಂದ್ಬಿಡಮ್ಮ.
ಮೋಸಗಾತಿಯೇ ಮೋಸಗಾತಿಯೇ.
ತನ್ನ ಪ್ರಿಯತಮನಿಗಾಗಿ ಗಂಡ ಹಾಗೂ ಮೂವರು ಮಕ್ಕಳನ್ನ ಮಹಿಳೆಯೊಬ್ಳು ಬಿಟ್ಟು ಹೋದಂತಹ ಘಟನೆ ಬೆಂಗಳೂರು ಸಮೀಪದ ಬನ್ನೇರುಘಟ್ಟದ ಬಸವನಪುರದಲ್ಲಿ ನಡೆದಿದೆ. ಇದೀಗ ಪತ್ನಿಗಾಗಿ ಪತಿ ಗೋಗರಿತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಆ ಪತಿಯ ವಿಡಿಯೋ ವೈರಲ್ ಆಗ್ತಾ ಇದೆ.
ಬಂಗಾರೇ ಬಂದ್ಬಿಡೆ ಚಿನ್ನಿ, ಹೊಂಟೋಗ್ಬಿಡಣ, ಬಂದ್ಬಿಡಮ್ಮ. ಅವರೆಲ್ಲ ಸರಿಲ್ಲ, ಬಂದ್ಬಿಡೆ, ಅವರೆಲ್ಲ ಫ್ರಾಡು. ನಿನ್ ನಂಬ್ಸಿ ಕತ್ ಕುಯ್ಬಿಡ್ರಿ, ನಿನ್ ಸಾಯಿಸ್ಬಿಡ್ತಾರೆ, ಬಂದ್ಬಿಡಮ್ಮ. ನನಗೆಲ್ಲ ಗೊತ್ತು ಅವ್ರ ಬಗ್ಗೆ, ಬಂದ್ಬಿಡ ಚಿನ್ನಿ. ಅವ್ನ್ ಸರಿಲ್ಲ, ಬಾರೆ, ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಸಾಕಿದ್ದೀನಿ, ಇನ್ನೂ ಚೆನ್ನಾಗಿ ಕಾಪಾಡ್ತೀನಿ, ಬಾರಮ್ಮಿ.
ನನಗೆ ನಂಬಿಕೆ ದ್ರೋಹ ಮಾಡಿಬಿಟ್ಲು ಅಂತ ಗಂಡ ಕಣ್ಣೀರು ಹಾಕ್ತಾ ಇರುವಂತಹ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಭಾರೀ ಸದ್ದು ಮಾಡ್ತಾ ಇದೆ. ಬೆಂಗಳೂರಿನ Anekal ತಾಲೂಕಿನ ಬಸವನಪುರದಲ್ಲಿ ಮೂವರು ಮಕ್ಕಳ ತಾಯಿಯಾದ ಲೀಲಾವತಿ ಎಂಬಾಕೆ ತನ್ನ ಪತಿ ಮಂಜುನಾಥ್ ಹಾಗೂ ಮೂವರು ಮಕ್ಕಳನ್ನ ಬಿಟ್ಟು ತನ್ನ ಪ್ರಿಯಕರನ ಜೊತೆ ಓಡಿ ಹೋಗಿದ್ದಾಳೆ. ಸಂತೋಷ್ ಎಂಬಾತನ ಜೊತೆ ಆಕೆ ಓಡಿ ಹೋಗಿದ್ದಾಳೆ. ಹನ್ನೊಂದು ವರ್ಷಗಳ ಹಿಂದೆ ಲೀಲಾವತಿ ಮಂಜುನಾಥ್ ಅವರನ್ನ ಮದುವೆ ಆಗಿದ್ಲು. ಮಂಜುನಾಥ್ ಕ್ಯಾಬ್ ಡ್ರೈವರ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ದಂಪತಿಗೆ ಎರಡು ಗಂಡು ಹಾಗೂ ಒಂದು ಹೆಣ್ಣು ಮಗು ಇದೆ. ಆದ್ರೆ ತನ್ನ ಪತ್ನಿ ಸಂತೋಷ್ ಎಂಬಾತನ ಜೊತೆ ಅಕ್ರಮ ಸಂಬಂಧ ಹೊಂದಿದ್ರಿಂದ ಆತನ ಜೊತೆ ಓಡಿ ಹೋಗಿದ್ದಾಳೆ ಅಂತ ಪತಿ ಕಣ್ಣೀರಿಡ್ತಾ ಇದ್ದಾರೆ. ಜೊತೆಗೆ ಬನ್ನೇರುಘಟ್ಟ ಪೊಲೀಸ್ ಠಾಣೆಯಲ್ಲಿ ಪತ್ನಿ ಲೀಲಾವತಿ ವಿರುದ್ಧ ಅವರು ದೂರನ್ನ ದಾಖಲಿಸಿದ್ದಾರೆ. ಇನ್ನು ಈಗಾಗಲೇ ಈ ಬಗ್ಗೆ ಮಾಧ್ಯಮದ ಜೊತೆ ಮಾತನಾಡಿರುವಂತಹ ಮಂಜುನಾಥ್, ಹನ್ನೊಂದು ವರ್ಷ ಆಗಿದೆ ನಾನು ಆಕೆನ ಮದುವೆ ಆಗಿ, ಬೆಂಗಳೂರಿನ ಬಸವನಪುರದಲ್ಲಿ ನಾನು ವಾಸ ಮಾಡ್ತಾ ಇದ್ದೀನಿ. ನನ್ನ ಹೆಂಡತಿ ಸುಮಾರು ಎರಡು ವರ್ಷದಿಂದ ಅಕ್ರಮ ಸಂಬಂಧವನ್ನ ಇಟ್ಕೊಂಡಿದ್ಲು ಸಂತೋಷ್ ಅನ್ನೋ ವ್ಯಕ್ತಿ ಜೊತೆ, ಆತನ ಜೊತೆ ಓಡಿ ಹೋಗಿದ್ದಾಳೆ. ಈಗ ನಾನು ಹಾಗೆ ಮೂವರು ಮಕ್ಕಳು ಕಣ್ಣೀರಿಡ್ತಾ ಇದ್ದೀವಿ, ಬೀದಿ ಪಾಲಾಗಿದ್ದೀವಿ. ನಾನು ಆಕೆ ಹಾಗೂ ಮೂವರು ಮಕ್ಕಳನ್ನ ಸಾಕೋದಕ್ಕಾಗಿ ಹಗಲು ರಾತ್ರಿ ಕೆಲಸ ಮಾಡ್ತಾ ಇದ್ದೆ. ನಾನು ರಾತ್ರಿ ಕ್ಯಾಬ್ ಓಡಿಸೋದಕ್ಕಿಂತ ಹೋದಂತಹ ಸಂದರ್ಭದಲ್ಲಿ ಆತನನ್ನ ಮನೆಗೆ ಕರೆಸ್ಕೊಂಡು ಆತನ ಜೊತೆ ಆಕೆ ಚಕ್ಕಂದ ಆಡ್ತಾ ಇದ್ಲು ಅಂತ ಆರೋಪವನ್ನ ಮಾಡಿದ್ದಾರೆ.
ಡ್ರೈವರ್ ಓಡಿಸ್ತಾರೆ ಸರ್. ಸ್ಕೂಲ್ ಫೀಸ್ ಕಟ್ಕೊಂಡು ಇವ್ರನ್ನೆಲ್ಲ ಸಾಕೊಂಡು ನಾಲ್ಕು ಜನನ ಸರ್ ನಾನು ಸಾಕಿರೋದು. ಹನ್ನೊಂದು ವರ್ಷದಿಂದ ಸಾಕಿದ್ದೀನಿ ಸರ್ ಇವಳನ್ನ.
ಎಷ್ಟು ವರ್ಷದಿಂದ ಮದುವೆ ಆಗಿದ್ರಿ ನೀವು?
ಲೆವೆನ್ ಇಯರ್ಸ್ ಆಯ್ತು ಸರ್, ಲೆವೆನ್ ಇಯರ್ಸ್ ಆಯ್ತು ನನ್ನ ಮದುವೆ ಆಗಿ.
ಹ್ಞೂ. ಕ್ಯಾಬ್ ಎಷ್ಟು ಗಂಟೆಗೆ ಹೋಗ್ತಾಯಿದ್ರಿ ನೀವು? ಎಷ್ಟು ಗಂಟೆಗೆ ಬರ್ತಾಯಿದ್ರಿ?
ಸರ್ ಫಸ್ಟು ನೈಟ್ ಡ್ಯೂಟಿ ಮಾಡ್ತಾಯಿದ್ದೆ. ಒಂದು ಎರಡು ವರ್ಷ ನೈಟ್ ಡ್ಯೂಟಿ ಮಾಡಿದ್ದೀನಿ. ನೈಟು ಕಂಪ್ನಿ ಸರ್ ನಾನು ಓಡಿಸ್ತಾ ಇದ್ದು, up and down trip trip ಮಾಡ್ತಾಯಿದ್ದೆ. ಸಾಯಂಕಾಲ ಐದೂವರೆಗೆ ಇಲ್ಲಿ ನಾಲ್ಕುವರೆಗೆ ಹೋಗ್ಬಿಟ್ರೆ ತಿರ್ಗಾ ಬೆಳಗ್ಗೆ ಬರ್ತಾಯಿದ್ದು ಮೂರುವರೆ ನಾಲ್ಕು ಗಂಟೆಗೆ ನನ್ನ ಮನೆಗೆ.
ಹ್ಞೂ.
ಹೌದು ಸರ್.
ಹೆಂಗೆ ಗೊತ್ತಾಯಿತು ನಿಮ್ಮ ವೈಫ್ಗೆ ಇನ್ನೊಂದು ಸಂಬಂಧ ಇದೆ ಅಂತ?
ಸರ್ ಮೊನ್ನೆ ಗೊತ್ತಾಯ್ತು, ಮೂವತ್ತೊಂದನೇ ತಾರೀಕು ಅವಳನ್ನ ಕಂಡು ಹಿಡಿದಿರೋ ಸರ್. ನಾನು ಇಷ್ಟು ದಿನ ನಂಗೆ ಗೊತ್ತಿಲ್ಲ, ಈ ಟೂ ಇಯರ್ಸಿಂದ ಇತ್ತಂತೆ, ನನಗೆ ಇಷ್ಟು ದಿನ ಗೊತ್ತಿರಲಿಲ್ಲ. ಅವಳೇ ಹೇಳಿದಾಳೆ ಟೂ ಇಯರ್ಸಿಂದ ಇತ್ತು ಅಂತ. ಬಾಯಲ್ಲಿ ಸ್ಟೇಷನೆಲ್ಲ ಹೇಳಿ ಫೋಟೋಸ್ ಎಲ್ಲ ಇದೆ ಸರ್ ನನ್ನ ಹತ್ರ.
ಇದಕ್ಕೆ ಮುಂಚೆ ನಿಮ್ಗೆ ಗೊತ್ತಿರಲಿಲ್ವಾ ಅಕ್ರಮ ಸಂಬಂಧ ಆಯಿತು?
ನನಗೇನು ಗೊತ್ತಿಲ್ಲ ಸರ್. ನನಗೆ ಅವಳ ಮೇಲೆ ಫುಲ್ಲು ಫ್ಲೇವರ್ ಸರ್ ನಾನು. ಅವಳಂದರೆ ನಂಗೆ ತುಂಬ ಪ್ರಾಣ ಎಲ್ಲ ಸರ್. ಸರ್ ನನಗೆ ಗೊತ್ತಾಗಿದ್ದು ಹೆಂಗಂತಲ್ಲ, ನಾನು ಫಸ್ಟ್ ಕ್ಯಾಬ್ಗೆ ಓಡ್ ಬರ್ತಾಯಿದ್ನಲ್ಲ, ನನ್ನ ಹತ್ರನೇ ಇದು ಮಾಡ್ತಾಯಿರಲಿಲ್ಲ ಸರ್ ಅವರು. ನನ್ನ ಮಗ ಎಲ್ಲ ಹೇಳ್ದ ಸರ್, ಅವ್ನು ಸಂತು ಬರ್ತಾಯಿದ್ದು ನಮ್ಮ ಮನೆಗೆ, ಅವಳು ಹೋಯ್ತಾ ಇದ್ದಿದ್ದು, ಬರು ಬರು ಅಂತ ಬೈಕ್ ಎತ್ಕೊಂಡು ಹೋಗೋದು. ನನ್ನ ಮಕ್ಕಳಿಗೆಲ್ಲ ಹೊಡೆದಿದ್ದಾರೆ ಸರ್, ಇಲ್ಲಿ ಮೂರು ಜನ ಮಕ್ಕಳಿಗೂ ಹೊಡೆದಿದ್ದಾರೆ.
ಸಂತು ಯಾರು, ಯಾವ ಊರವನು?
ಸಂತು ಬಸವನಪುರ ಸರ್ ಅವನು. ಅವನು ಸರಿ ಇಲ್ಲ ಅವನು. ಅವನಿಗೂ ಮದುವೆ ಆಗಿ ಹೆಂಡ್ತಿ ಇತ್ತು, ಹೆಂಡ್ತಿ ತೀರೋಗಿ ಒಂದು ಮಗು ಇದೆ ಅವನ ಹತ್ರ, ಗಂಡು ಮಗು. ನನ್ನ ಹೆಂಡ್ತಿಗೆ ಇಲ್ಲಿ ಸೈಟ್ ಐತೆ, ತೆಗೆದು ಮನೆ ಕಟ್ಕೊಡ್ತೀನಿ ಬಾ ಅಂದ್ಬಿಟ್ಟು ನನ್ನ ಹೆಂಡ್ತಿನ ಬ್ರೈನ್ ವಾಶ್ ಮಾಡಿ ಈ ಥರ ಕರ್ಕೊಂಡಿರೋ ಸರ್ ಅವಳು.
ಈಗ ನಿಮ್ಮ ವೈಫ್ ಅವನ ಜೊತೆ ಹೋಗಿ ಎಷ್ಟು ದಿನ ಆಯಿತು?
ಭಾನುವಾರ ಸರ್ ಹೋಗಿರೋದು, ಭಾನುವಾರ ಸಂಡೇ ಹೋಗಿರೋ ಸರ್.
ಸ್ಟೇಷನ್ ಕಂಪ್ಲೇಂಟ್ ಕೊಟ್ರಾ?
ಎಲ್ಲ ಕೊಟ್ಟಿದೆ ಸರ್, ಎಲ್ಲೂ ತೊಗೊಂಡಿಲ್ಲ ಸರ್. ಕೋರಮಂಗಲ ಹೋಗಿ ಅವಳೇ ಕೊಟ್ಟಿರೋದು, ನಾನು ಉಳಿವು ಒಂದೇ ತೊಗೊಂಡಿಲ್ಲ. ಲಾಸ್ಟಿಗೆ ಬನ್ನೇರುಘಟ್ಟಲ್ಲೇ ತೀರ್ಮಾನ ಆಗಿರೋ ಸರ್ ನನಗೆ.
ಏನು ತೀರ್ಮಾನ ಸ್ಟೇಷನಲ್ಲಿ?
ಅದೇ ಸರ್, ಬರ್ಕೊಟ್ಬಿಟ್ಟು ಹೋಗಿದ್ದಾಳೆ ಅವಳೆ, ನಾನು ಅವನ ಜೊತೆಲೇ ಇರ್ತೀನಿ ಅಂತ ಬರ್ಕೊಟ್ಬಿಟ್ಟು ಹೋಗಿದ್ದಾಳೆ.
ಏನಂತ?
ಮೋಸಗಾತಿಯೇ ಮೋಸಗಾತಿಯೇ.
ಹಾಗೆಯೇ ಇದೀಗ ಆತನ ಹಿಂದೆ ಓಡಿ ಹೋಗಿದ್ದಾಳೆ ಅಂತ ಮಂಜುನಾಥ್ ಆರೋಪವನ್ನ ಮಾಡಿದ್ದಾರೆ. ನಾನು ಎಲ್ಲಿದ್ದೀನಿ ಅಂತ ಕಾಲ್ ಮಾಡಿ ಕೇಳಿಕೊಂಡು ಆತನನ್ನ ಮನೆಗೆ ಕರೆಸ್ಕೊಳ್ತಾ ಇದ್ಲು, ಇದೇ ಕೆಲಸವನ್ನ ಪ್ರತಿದಿನ ಮಾಡ್ತಾ ಇದ್ಲು ಅಂತ ಮಂಜುನಾಥ್ ಆರೋಪಿಸಿದ್ದಾರೆ. ನನ್ನ ಹೆಂಡತಿ ನಮ್ಮನ್ನ ಹಾಳು ಮಾಡಿದ್ದಾಳೆ, ಅವಳ ಫೋಟೋ ವಿಡಿಯೋ ಎಲ್ಲ ಕಡೆ ಈಗ ವೈರಲ್ ಆಗ್ತಾ ಇದೆ. ಈಗ ನನ್ನ ಮನಸ್ಸು ಒಡೆದು ಹೋಗಿದೆ. ನಾನು ಆಕೆಗೆ ಯಾವುದ್ರಲ್ಲೂ ಕೂಡ ಕಮ್ಮಿ ಮಾಡಿಲ್ಲ, ಆದರೆ ನನ್ನನ್ನೇ ಆಕೆ ಯಾಮಾರಿಸಿದ್ದಾಳೆ. ಆತನನ್ನ ನಂಬಿ ನನಗೆ ಮೋಸ ಮಾಡಿದ್ದಾಳೆ. ಎರಡು ವರ್ಷದಿಂದ ಅಕ್ರಮ ಸಂಬಂಧ ಇದೆ. ಮೊನ್ನೆ ಗಣೇಶ ಹಬ್ಬದ ದಿನ ನನಗೆ ಈ ವಿಚಾರ ಗೊತ್ತಾಯಿತು. ಹಬ್ಬದ ದಿನ ಅವನ ಜೊತೆಯೇ ಸಮಯ ಕಳೆದಿದ್ದಾಳೆ. ನನಗೆ ಅನುಮಾನ ಇತ್ತು, ಹಾಗಾಗಿ ನಾನು ಕೆಲಸಕ್ಕೆ ಹೋಗ್ತೀನಿ ಅಂತ ಹೇಳಿ ಮನೆಯಿಂದ ಹೋದ ರೀತಿ ಮಾಡಿದ್ದೆ. ಆಕೆ ಕಾಲ್ ಮಾಡಿದಾಗ ನಾನು ಹೊರಗಡೆ ಇದ್ದೆ ಅಂತ ಹೇಳಿದ್ದೆ. ಆದರೆ ನನ್ನ ಮನೆಯ ಸಮೀಪವೇ ಕಾರ್ನಲ್ಲಿ ಕಾಯ್ತಾ ಇದ್ದೆ. ಆತ ಮನೆಗೆ ಬಂದಿದ್ದು ನನಗೆ ಗೊತ್ತಾಯಿತು. ಆ ಸಂದರ್ಭದಲ್ಲಿ ನಾನು ಮನೆಗೆ ಹೋಗಿ ನೋಡಿದಾಗ ಇಬ್ಬರೂ ಕೂಡ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿದ್ದಾರೆ ಅಂತ ಮಂಜುನಾಥ್ ಹೇಳಿದ್ದಾರೆ.
ಇವ್ನು ಸಂತು ಇದ್ದಾನಲ್ಲ, ಫ್ರಾಡ್ ಅವನು. ನನ್ನ ಹೆಂಡ್ತಿನ ನಂಬಿಸಿ ದುಡ್ಡು ಕೊಟ್ಟು ಸೈಟ್ ಐತೆ ಅದೈತೆ ಇದೈತೆ ಅಂದ್ಬಿಟ್ಟು ಇದೆಲ್ಲ ಮಾಡಿ ಡೈಲಿ ಐನೂರು ಸಾವಿರ ದುಡ್ಡು ಹಾಕಿ ಅವಳಿಗೆ ಕರೆಸಿ, ಮನೆಗೆ ಅವಳ ಮನೆ ಕರೆಸಿ, ಅವನ ಮನೆ ಕರೆಸಿ, ನನ್ನ ಮನೆ ಕರೆಸಿ, ನಾನು ಹೋದ್ಮೇಲೆ ಮೆಸೇಜ್ ಮಾಡಿಕೊಂಡು ಇಲ್ಲಿ ಬಂದು ಮಂಜು ಹೋದ್ನ ಇಲ್ಲ ಅಂತ ಎಲ್ಲರ ಕೈಲಿ ತಿಳ್ಕೊಂಡು ಮಾಡಿರೋದಣ್ಣ ಇದೆಲ್ಲ. ಅವನು ಮಂಜು ಇದಾನ ಇಲ್ಲ ಅಂತ ತಿಳ್ಕೊಂಡು ನನ್ನ ಮನೆಗೆ ಬಂದಿರೋದು.
ಹ್ಞೂ. ಈಗೇನು ಅವ್ರು ಓಡೋಗಿ ಮದುವೆ ಆಗಿದ್ದಾರಾ ಹೆಂಗೆ?
ಮದುವೆ ಆಗಿದ್ದಾರಣ್ಣ, ಮದುವೆ ಆಗಿ ಸುಮಾರು ದಿವಸ ಆಗಿದೆ.
ಹ್ಞೂ.
ಎರಡು ವರ್ಷದಿಂದ ಈ ಮ್ಯಾಟ್ರ್ ಇದೆ ಅಣ್ಣ, ಎರಡು ವರ್ಷದಿಂದ ಈ ಮ್ಯಾಟ್ರ್ ಇದೆ.
ಎರಡು ವರ್ಷದಿಂದ. ಹ್ಞೂ.
ನನ್ನೆಲ್ಲ ಕೊಟ್ಟಿದ್ದೀನಿ ಅಣ್ಣ, ವೀಡಿಯೋ ಪಾಡಿಯೋ ಎಲ್ಲ ಇದೆ ನನ್ನ ಹತ್ರ, ಎಲ್ಲ ಕೊಟ್ಟಿದ್ದೀನಿ, ಆನ್ the way ಎಲ್ಲ ತಿಳಿಸಿದ್ದೀನಿ.
ಹ್ಞೂ. ಹ್ಞೂ.
ನನ್ನ ಹೆಂಡತಿ ತುಂಬ ಒಳ್ಳೊಳ್ಳು, ತೆಳ್ಳಗೆ ಬೆಳ್ಳಗೆ ಅವಳೆ ಅಂದ್ಬಿಟ್ಟು ಎಲ್ಲ ಬೀಳ್ಸ್ಕೊಂಡಿರೋದು ಇವನು. ಇವನು ಸರಿ ಇಲ್ಲ, ಇವನು ಇಸ್ಪೀಟರು ಗ್ಯಾಂಗರ್, ಇವನು ಸರಿ ಇಲ್ಲ, ಇವನು ನನಗೆಲ್ಲ ಗೊತ್ತು ಇವನ ಬಗ್ಗೆ.
ಹ್ಞೂ.
ಆದರೆ ನನ್ನ ಹೆಂಡತಿಗೆ ನಾನು ಹೇಳಿದ್ದೀನಿ ಸರಿಲ್ಲ ಇವರೆಲ್ಲ ಇವರೆಲ್ಲ ಸೇರಬೇಡ ಅಂತ.
ಹ್ಞೂ.
ಆದ್ರೂ ನನ್ನ ಹೆಂಡತಿ ಮೇಲೆ ಬಿದ್ದು ಹೋಗಿರೋದು. ನನ್ನ ಹೆಂಡತಿ ಹೋಗಿಲ್ಲ, ಇವನಾಗಿ ಇವನು ನಾನು ಬಂದು ಕರ್ಕೊಂಡು ಹೋಗಿರೋದು ಇಲ್ಲಿ ನನ್ನ ಮನೆಯಲ್ಲಿ.
ಅಲ್ಲ, ಈಗ ಮೂರು ಮಕ್ಳು ಅನ್ಯಾಯ ಆದ್ರಲ್ಲ, ಏನು ಕತೆ?
ಮೂರು ಮಕ್ಕಳನ್ನ ಏನು ಏನು ಮಾಡೋದಣ್ಣ ಇವಾಗ? ನನಗೆ ಎರಡು ಕಟ್ಬಿಟ್ಟು ಹೋದ್ಲು, ನಾನು ಏನು ಮಾಡಲಣ್ಣ ಹೇಳಿ? ನಾನು ಸೂಸೈಡ್ ಮಾಡ್ಕೊತೀನಣ್ಣ, ಸೂಸೈಡ್ ಮಾಡ್ಕೊತೀನಿ ಅಣ್ಣ.
ಎಷ್ಟು ಎಷ್ಟು ಜನ ಎಷ್ಟು ಜನ ಮಕ್ಕಳು? ಯಾ ಎಷ್ಟು ವರ್ಷ?
ಎರಡು ಗಂಡು ಒಂದು ಹೆಣ್ಣು ನನಗೆ.
ಹಾಂ. ಹಾಂ. ಹೆಣ್ಮಗು.
ಫಸ್ಟು ದೊಡ್ಡವನು ಗಂಡು ಮಗು, ಎರಡನೇದು ಹೆಣ್ಮಗು, ಮೂರನೇದು ಗಂಡು ಮಗು. ಗಂಡು ಮಗು ನನಗೆ ಆಗಿರೋದು. ನನ್ನ ಪ್ರಾಬ್ಲಮ್ ಇಷ್ಟೆಲ್ಲ ಇದೆ ಅಣ್ಣ. ನಾನು ಇರಬೇಕಾ ಬೇಡಬೇಕಾ ಸಾಯ್ಬೇಕಣ್ಣ? ಈ ಥರ ಮಾಡಿಬಿಟ್ಟು ಹೋಗಿದ್ದಾನೆ ಅವನು.
ನಾನು ಹೆಂಡತಿಯನ್ನ ಸಾಕೋದಕ್ಕೆ ಜೊತೆಗೆ ಮೂವರು ಮಕ್ಕಳನ್ನ ಸಾಕೋದಕ್ಕೆ ಪ್ರತಿನಿತ್ಯ ಯಾವುದೇ ರೀತಿಯಾದಂಥ ವಿಶ್ರಾಂತಿ ಪಡೆಯದೆ ಕೆಲಸವನ್ನ ಮಾಡ್ತಾ ಇದ್ದೆ. ಆಕೆಯನ್ನ ಅಷ್ಟೊಂದು ನಂಬಿದ್ದೆ, ಆದ್ರೆ ಆಕೆ ನನಗೆ ಯಾಮಾರಿಸಿದ್ದಾಳೆ ಅಂತ ಪತಿ ಕಣ್ಣೀರ್ ಹಾಕ್ತಾ ಇದ್ದಾರೆ. ದಯವಿಟ್ಟು ನಮಗೆ ನ್ಯಾಯ ಕೊಡಿ, ಮೂವರು ಮಕ್ಕಳನ್ನ ನಾನು ಹೇಗೆ ಸಾಕೋದು ಅಂತ ಮಂಜುನಾಥ್ ಕಣ್ಣೀರಿಡ್ತಾ ಇದ್ದಾರೆ. ಇನ್ನು ಹನ್ನೊಂದು ವರ್ಷದ ಹಿಂದೆ ಮಂಜುನಾಥ್ ಲೀಲಾವತಿಯನ್ನ ಪ್ರೀತಿಸಿ ಮದುವೆ ಆಗಿದ್ರು. ಆರಂಭದಲ್ಲಿ ಇಬ್ರು ಕೂಡ ಪ್ರೀತಿ ಮಾಡ್ತಾ ಇದ್ರಂತೆ. ಆದ್ರೆ ಲೀಲಾವತಿ ಬೇರೆ ಮದುವೆ ಆಗಿದ್ಲು. ಬಳಿಕ ಅಲ್ಲಿ ಒಂದಷ್ಟು ವರ್ಷ ಸಂಸಾರ ಮಾಡಿ, ಒಂದೆರಡು ವರ್ಷ ಸಂಸಾರ ಮಾಡಿ ಆ ಗಂಡನನ್ನ ಬಿಟ್ಟು ಮತ್ತೆ ನನ್ನನ್ನ ಬಂದು ಮದುವೆ ಹಾಕಿದ್ಲು ಅಂತ ಮಂಜುನಾಥ್ ಹೇಳ್ಕೊಂಡಿದ್ದಾರೆ. ಈ ಲೀಲಾವತಿ ಕೇವಲ ಸಂತೋಷ್ ಮಾತ್ರ ಅಲ್ಲ, ಬೇರೆ ಅವರ ಜೊತೆ ಕೂಡ ಅಕ್ರಮವಾದ ಸಂಬಂಧವನ್ನ ಹೊಂದಿದ್ದಾಳೆ ಅನ್ನೋ ಆರೋಪ ಮಾಡಿದ್ದಾರೆ ಮಂಜುನಾಥ್. ಇದೀಗ ನಂಗೆ ನ್ಯಾಯ ಬೇಕು, ಈ ಮೂವರು ಮಕ್ಕಳನ್ನ ಕಟ್ಕೊಂಡು ನಾನು ಹೇಗೆ ಜೀವನ ಮಾಡೋದು, ನಂಬಿದಂತಹ ಪತ್ನಿಯೇ ಹೀಗೆ ಮಾಡಿದ್ರೆ ನನ್ನ ಜೀವನ ಏನಾಗಬೇಕು ಅಂತ ಮಾಧ್ಯಮದ ಮುಂದೆ ಕಣ್ಣೀರ್ ಹಾಕ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಈ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ. ಸಾಕಷ್ಟು ಗೋಳಾಡಿದ್ದಾರೆ, ನನಗೆ ನ್ಯಾಯ ಬೇಕು, ಆಕೆಯನ್ನ ನಂಬಿ ನಾನು ಇಷ್ಟೆಲ್ಲ ಕಷ್ಟಪಡ್ತಾ ಇದ್ದೆ, ಆದ್ರೆ ಆಕೆಯೇ ನನಗೆ ಮೋಸ ಮಾಡಿದ್ಲು, ಪ್ರೀತಿಸಿ ಮದುವೆಯಾದ ಪತ್ನಿಯೇ ಹೀಗೆ ಮಾಡಿದ್ರೆ ಹೇಗೆ ಅಂತ ಮಂಜುನಾಥ್ ಕಣ್ಣೀರ್ ಹಾಕ್ತಾ ಇದ್ದಾರೆ.
ರೂಮಲ್ಲಿ ಮಾತಾಡಿರೋದು ಇವನು, ದಬ್ಕೊಂಡು ಬಾಕ್ಲಾಕೊಂಡು ಏನೇನೋ ಮಾಡ್ತಾರಂತೆ ಇವನು. ಇವನ ಹೆಸರು ನಿಶಾಂತ್ ಅಂದ್ಬಿಟ್ಟು. ಇಲ್ಲಿ ಅವನು ಮಡಿಕೇರಿ ಊರು ಇವಂದು, ಬಾ ಇದು ಇಲ್ಲೇ ಬಂದಿರೋದು ಇವನು. ನನ್ನ ಹೆಂಡ್ತಿ ನನ್ನ ಮಗ ಎಲ್ಲ ಹೇಳ್ತಾನಲ್ಲ ಇವತ್ತು, ನಿಶಾಂತ್ ಬಂದಿದ್ದ ರೂಮಲ್ಲಿ ದಾ ದಬ್ಕೊಂಡ ಬಾಕ್ಲಾಕೊಂಡಿದ್ದ ಅಂತ ಎಲ್ಲ ಹೇಳ್ತಾ ಇದ್ದಾನೆ. ಲೇ ಬಾ, ನೀನು ಬಾಪ ನೀನು, ಹಲೋ ನೀನ್ ನಿಶಾಂತ್, ನೀನ್ ಬಂದ್ರೆ ಸರಿ, ಇಲ್ದ ಹೋದ್ರೆ ನಿನ್ನ ಬಾಯಿಲೆಲ್ಲ ಬಾಯಲ್ಲಿ ಮಾಡ್ಬಿಡ್ತೀನಿ ಇವತ್ತು. ನನ್ನ ಮಗ ನನ್ನ ಮಗನೇ ಹೇಳ್ತಾರೆ.
ಮನೆಗೆ ನಾನು ನಾನು ಬಂದೆ ಹೇಳು, ಮೂರು ವರ್ಷ ಆಯ್ತು.
ಹಾಂ ಹೌದಾ? ಸರಿ ಬಾಪ, ನನ್ನ ಮಗ ಹೇಳ್ತಾನೆ ಬಾಪ, ಬಾ ನೀನು
ಮಗ ಹೇಳ್ತಾರೆ ಅವ್ರು ಕೇಳಿ, ಅವತ್ತು ತಪ್ಸ್ಕೊಂಡ್ರಿ ಅವ್ರು ಕೇಳಿ ಅವ್ರನ್ನ.
ಬಾ, ನನ್ನ ಮಗ ಹೇಳ್ತಾನೆ ಬಾ. ಯಾರನ್ನ ಕೇಳಲಿ?
ಏ ಯಾರು ಏನ್ ಏನ್ ಹೇಳ್ತೀರಂದ್ರಿ ನೀವು?
ಯಾರನ್ನ ಕೇಳಬೇಕು? ಯಾರನ್ನ ತಪ್ಸ್ಕೊಬೇಕು? ಹಾಂ
ನಾವ್ಯಾಕೆ ಹೇಳಿ ನಿಮ್ಮ ನಿಮ್ಮ ಮನೆಗೆ ನಾವ್ಯಾಕೆ ಬರೋದು?
ಹಾಂ ನೀನು ಬಂದೇ ಇಲ್ಲ ನನ್ನ ಮನೆಗೆ ನೀನು.
ಏ ನಾವ್ ಬಂದಿರ ಅನ್ಬಿಟ್ಟ ನಿಮ್ಮ ನಿಮ್ ನಿಮ್ಮ ಹೆಂಡತಿನಾಗ ನಾವೇ ತಪ್ಕೊಳ್ಳೋದು.
ಹೌದಾ? ಇಲ್ಲಿ ನನ್ನ ಮಗ ಹೇಳ್ತಾನೆ ನೋಡು, ಏನು ಮಾಡ್ದನೋ.
ಅಲ್ಲ,
ಹಲೋ,
ಇದು ರೂಮಲ್ಲಿ ಬಾಕ್ಲು ಹಾಕೊಂಡೇ ಅಲ್ವಾ ನೀವು?
ಯಾವಾಗ ನಾವ್ ಯಾವಾಗ ಬಾಗ್ಲಾಕೊಳ್ಳಿ?
ಡಬಲ್ ಬೆಡ್ ರೂಮ್ ಅಲ್ಲಮ್ಮ ಇದು, ರೂಮ್ ಬಾಕ್ಲು ಹಾಕೊಂಡಿಲ್ವಾ?
ಯಾವತ್ತು?
ಅವತ್ತು ಡಬಲ್ ಬೆಡ್ ರೂಮ್ ಇರ್ಬೇಕಂದೆ.
ಏ ಅದ್ ನಿಮ್ ಮನೆ, ನಾನು ನಿಮ್ಮ ಅಪ್ಪ, ನಿಮ್ ನಾನು ನಿಮ್ಮ ಅಪ್ಪ ಇದ್ದಾಗ ನಿಮ್ಮ ಅಪ್ಪ ನಾನು ನಿಮ್ಮ ಮನೇಲಿ ಒಂದಿನ.
ಸಾಕಷ್ಟು ಜನ ಇದಕ್ಕೆ ಕಮೆಂಟ್ ಮಾಡಿದ್ದಾರೆ, ಅತಿಯಾದ ಪ್ರೀತಿ ತೋರಿಸಿದ್ರೆ ಹೀಗೆ ಆಗತ್ತೆ, ಎಂತಹ ಮಹಿಳೆಯರನ್ನ ಸುಮ್ಮನೆ ಬಿಡಬಾರ್ದು, ಆ ಮನುಷ್ಯ ಅಷ್ಟೆಲ್ಲ ಕಷ್ಟಪಟ್ಟು ಆಕೆಗೆ ಅಷ್ಟೆಲ್ಲ ವ್ಯವಸ್ಥೆ ತೊಂದರೆಗಳಾಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಆಕೆ ಕೇಳಿದ್ದನ್ನೆಲ್ಲವನ್ನ ಕೊಡಿಸಿದ್ರು ಕೂಡ ಆಕೆ ಹೀಗೆ ಮಾಡಿದ್ದಾಳೆ ಅಂದರೆ ಆಕೆಗೆ ಖಂಡಿತವಾಗ್ಲೂ ತಕ್ಕದಾದಂತಹ ಶಿಕ್ಷೆ ಆಗಬೇಕು, ಆಕೆಗೆ ಶಾಸ್ತಿ ಆಗಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. ಸದ್ಯಕ್ಕೆ ನನಗೆ ನ್ಯಾಯ ಬೇಕು ಅಂತ ಮಂಜುನಾಥ್ ಕಣ್ಣೀರು ಹಾಕ್ತಿದ್ದಾರೆ.
ಸೋಲುವೆ ನಿನ್ನ ಪ್ರೀತಿಯ ಮುಂದೆ ಇಡದೆ ಯಾವ ಲೆಕ್ಕಾನೇ.
ಬಂಗಾರೇ ಬಂದ್ಬಿಡ ಚೆನ್ನಿ, ಹೊಂಟೋಗ್ಬಿಡಣ, ಬಂದ್ಬಿಡಪ್ಪ. ಮೋಸಗಾತಿಯೇ ಮೋಸಗಾತಿಯೇ.